ನಮಸ್ಕಾರ ಪ್ರಿಯ ಸ್ನೇಹಿತರೆ, ಕನ್ನಡ ಸಾಹಿತ್ಯ ಲೋಕದ ಅಥವಾ ಸಾರಸ್ವತ ಲೋಕದ ಎಲ್ಲ ಗಣ್ಯಾತಿ ಗಣ್ಯರು ಅಂತ ಅನಿಸ್ಕೊಂಡಿರುವಂಥವರು, ತಾವೇ ಬೋರ್ಡ್ ಹಾಕ್ಕೊಂಡಿರುವಂಥವರು ಅಥವಾ ಯಾರೇ ಇರಲಿ, ಎಲ್ಲರದ್ದು ಒಂದೇ ಮಾತು ಅಂದರೆ ಇಂದಿನ ಸಾಹಿತಿಗಳ ತಲೆಯಲ್ಲಿ ಉದಿಸುವಂತಹ ಯಾವುದೇ ಮಾತುಗಳು ಅವು ವಚನ ಸಾಹಿತ್ಯ ಭಂಡಾರದಿಂದ ಹಿಕ್ಕಿ ತಂದಂಥವು ಅನ್ನುವಂಥದ್ದು ಎಲ್ಲರ ಎಲ್ಲರಿಗೂ ಗೊತ್ತಿರೋ ವಿಚಾರ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಈಗಾಗಲೇ ಶತಮಾನೋತ್ಸವ ಅವಧಿ ಮುಗಿದು ಹೋಯಿತು. ನೂರ ಒಂದನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇವಾಗ ಮತ್ತೊಂದು ಚುನಾವಣೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಬರ್ತಾ ಇದೆ. ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಡೆಯುತ್ತೆ. koppala ಜಿಲ್ಲೆಗೆ ಸಂಬಂಧಿಸಿದ ಹಾಗೆ ನನ್ನ ಸ್ನೇಹಿತರೊಬ್ಬರು g.s.gonal ಅವರು, ಅವರು ಇವಾಗ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಅವರನ್ನು ನಾನು ಮಾತಾಡಿಸಿದೆ. ಅವರನ್ನು ಮಾತಾಡಿಸಿದಾಗ ಅವ್ರು ಏನು ಉತ್ತರ ಕೊಟ್ಟರು ನೀವೇ ಕೇಳಿ. ಅವ್ರ ಸಂದರ್ಶನ ಮಾಡ್ಕೊಂಬಂದಿದ್ದೀನಿ. ಬಟ್ ಆದರೆ ಒಂದಂತೂ ಖರೆ, ಈ ಹಿಂದಿನ ಅವಧಿಯ ಏನೊಂದು ಪೀಡೆ ತಗುಲ್ಕೊಂಡಿತ್ತೋ, ಯಾವ ಸಾಹಿತಿಗಳು ಆ ಸಾಹಿತ್ಯ ಕ್ಷೇತ್ರದ ಸಾಹಿತ್ಯ ಗುಡಿಯ ಅಂಗಳದ ಒಳಗೆ ಹೋಗೋದಕ್ಕೂ ಹೇವರಿಕೆ ಮತ್ತು ನಾಚಿಕೆ ಆಗ್ತಾಯಿತ್ತೋ, ಅಂಥ ಒಂದು ಮತ್ತೊಂದು ಯಾವುದೇ ಸನ್ನಿವೇಶ ಮುಂದೆ ಬಾರದಿರಲಿ, ದೇಹ ಮತ್ತು ಮನಸ್ಸು ಎರಡೂ ಆರೋಗ್ಯವಾಗಿರುವಂತಹ ವ್ಯಕ್ತಿಗಳಿಗೆ ಕನ್ನಡದ ಮತದಾರರು, ಅದರಲ್ಲೂ ಪ್ರಾತಿನಿಧಿಕ ಸಂಸ್ಥೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಯಾರ ಮತ ಹಾಕಬೇಕಾಗಿದೆಯೋ ಅವರು ಇಲ್ಲಿ ಪ್ರಾಮಾಣಿಕವಾಗಿ ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಹಣ, ಹೆಂಡ, ಮಾಂಸ, ಅದು ಇದು, ಬಟ್ಟೆ ಬರೆ, ಕುಂಕುಮ, ಭಂಡಾರ ಯಾವುದಕ್ಕೂ ತಾವು ಮನಸೋಲ್ದೇನೆ ಒಂದಷ್ಟು ಪ್ರಾಮಾಣಿಕವಾಗಿ ಮತ ಹಾಕಿ ಕನ್ನಡ ಮತ್ತು ಕನ್ನಡ ನಾಡನ್ನು ಉಳಿಸಿ ಅನ್ನುವಂಥದ್ದು ನನ್ನ ಪ್ರಾಮಾಣಿಕ ಕಳಕಳಿ. ದಯವಿಟ್ಟು ಒಪ್ಕೊಳ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಯಿತು, ಬನ್ನಿ. g.s.gonal ಅವರು ನನ್ನ ಪ್ರಶ್ನೆಗೆ ಯಾವ ಉತ್ತರ ಕೊಟ್ಟಿದ್ದಾರೆ? ಓಕೆ, ನೀವೀಗ ನೋಡ್ತೀರಿ.
ಈ ಬಾರಿ ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ನಡೀತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಆಗಿದ್ದೇನೆ, ಪ್ರಬಲ ಆಕಾಂಕ್ಷಿ. ನಾನು ಸ್ಪರ್ಧೆ ಕೂಡ ಮಾಡ್ತಂತೇಳಿ ಈಗಾಗಲೇ ಘೋಷಣೆ ಮಾಡಿದ್ದೇನೆ. ಘೋಷಣೆಯ ಮಾಡಿದಂತೆ ಈಗ ಇಪ್ಪತ್ತು ಪ್ರಣಾಳಿಕೆಗಳನ್ನು, ಅಂಶಗಳನ್ನು ಜಿಲ್ಲೆಯಲ್ಲಿ ಏನೇನು ಆಗ್ಬೇಕನ್ನೋದ್ರ ಬಗ್ಗೆ ಚಿಂತನೆಗಳನ್ನು ಮಾಡಿ ಒಂದು ಪ್ರಣಾಳಿಕೆಯನ್ನು ಮಾಡಿ ಅದರ ಮುಖಾಂತರ ನಾನು ಮತವನ್ನು ಕೇಳ್ತಾ ಇದ್ದೇನೆ. ವ್ಯಾಪಕವಾದ ಬೆಂಬಲವಿದೆ. koppala, ಕುಷ್ಟಗಿ, ಯಲಬುರ್ಗಾ, ಗಂಗಾವತಿ ಎಲ್ಲ ಹೋಬಳಿ ಮಟ್ಟದಲ್ಲಿ ಕೂಡ ನನಗೆ ವ್ಯಾಪಕ ಬೆಂಬಲವಿರೋದ್ರಿಂದ ಈ ಬಾರಿ ಕನ್ನಡದ ಸಾಹಿತ್ಯ ಪರಿಷತ್ತಿಗೆ ಚುನಾವಣೆ ಮಾಡಿ ಗೆದ್ದು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಂತೇಳಿ ನಾನು ತೀರ್ಮಾನ ಮಾಡಿಕೊಂಡಿದ್ದೇನೆ.
ಸರ್, ನೀವು ಎಷ್ಟು ವರ್ಷದಿಂದ ಈ ಚುನಾವಣೆ ನಿಂತ್ಕೋಬೇಕು ಅಂತ ಇನ್ನು ಎಷ್ಟು ವರ್ಷಗಳ ಕಾಲ ನೀವು ಕನಸು ಕಂಡಿದ್ರಿ?
ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಾನು ಆಜೀವ ಸದಸ್ಯನಾಗಿ ಇವತ್ತಿಗೆ ಇಪ್ಪತ್ತು ವರ್ಷ ಆಗಿದೆ. ಈಗಾಗಲೇ ನಾನು ಒಂದು ಅವಧಿ ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ, ಎರಡು ಅವಧಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ತಾಲೂಕು ಘಟಕಕ್ಕೆ ಕೆಲಸ ಮಾಡಿದ್ದೇನೆ. ಜೊತೆಗೆ ಈ ಬಾರಿ ಹೋದ ಬಾರಿ ಕೂಡ ನಾನು ಸ್ಪರ್ಧೆ ಮಾಡಬೇಕಿತ್ತು. ಅನಿವಾರ್ಯ ಕಾರಣಗಳಿಂದ ಹಿರಿಯರೆಲ್ಲ ಕೂಡಿ ನನಗೆ ಮುಂದಿನ ಬಾರಿ ಚ ಸ್ಪರ್ಧೆ ಮಾಡೋದಂತೇಳಿ ಆಶ್ವಾಸನೆ ನೀಡಿದ್ದಕ್ಕಾಗಿ ಸ್ಪಂದಿಸಿ ಅವರಿಗೆ ಈ ಬಾರಿ ನಾನು ಚುನಾವಣೆ ನಿಲ್ಬೇಕಂತೇಳಿ ತೀರ್ಮಾನ ಮಾಡಿದ್ದೇನೆ. ಅದರಂತೆ ಈ ಬಾರಿ ನಾನು ಕಸಾಪ ಚುನಾವಣೆಗೆ ಪ್ರಬಲ ಸ್ಪರ್ಧೆ ಒಡ್ತಾ ಇದ್ದೇನೆ.
ಆಮೇಲೆ ನಿಮಗೆ ಇವಾಗ ನೀವು ಗಂಗಾವತಿಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಾಗ ಕೂಡ ನೀವು ತಾಲೂಕು ಅಧ್ಯಕ್ಷರಾಗಿದ್ದೀರಲ್ವ?
ಆ ಆ ಸಂದರ್ಭದಲ್ಲಿ ಅಖಿಲ ಭಾರತ ತಾಲೂಕು ಸ ರಾಜ್ಯ ಮಟ್ಟದ ಸಮ್ಮೇಳನ ಗಂಗಾವತಿಯಲ್ಲಿ ನಡೆದ ನಾನು ತಾಲೂಕು ಅಧ್ಯಕ್ಷನಾಗಿ ಆ ಒಂದು ಸಂಪೂರ್ಣವಾದ ಸಮ್ಮೇಳನ ಯಶಸ್ವಿಯಾಗಲು ಕೂಡ ನಾನು ಹಗಲಿರುಳು ಕೂಡ ಶ್ರಮಿಸಿದ್ದೆ.
ಈಗ ನಿಮ್ಮಲ್ಲಿ ಒಂದು ಕೊಪ್ಪಳದಲ್ಲಿ ಒಂದು ಸುಸಜ್ಜಿತವಾಗಿರುವಂಥ ಒಂದು ಸಾಹಿತ್ಯ ಭವನವನ್ನು ಕಟ್ಟಿದ್ದೀರಿ ಜಿಲ್ಲಾ ಮಟ್ಟದಲ್ಲಿ. ಸೊ ಇದಕ್ಕೆ ಇದರಲ್ಲಿ ನಿಮ್ಮ ಪಾತ್ರ ಏನಿದೆ?
ನಾನು ಸಾಹಿತ್ಯ ಭವನ ಕಟ್ಟಬೇಕಾದ್ರೆ ಅಖಿಲ ಭಾರತ ಅರವತ್ತ್ಮೂರನೇ ಸಾಹಿತ್ಯ ಸಮ್ಮೇಳನ ಆದಾಗ ಆ ಸವಿ ನೆನಪಿಗಾಗಿ ಆ ಸಾಹಿತ್ಯ ಭವನವನ್ನು ಕಟ್ಟಿದೆ. ಆದರೆ ಆ ಸಾಹಿತ್ಯ ಭವನದಲ್ಲಿ ಈಗ ಕನಿಷ್ಠ ಹತ್ತು ಹದಿನೈದು ವರ್ಷಗಳಿಂದ ಸತತವಾಗಿ ಪತ್ರಕರ್ತರ ವೇದಿಕೆ ಅಧ್ಯಕ್ಷನಾಗಿ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ, ಸಿರಿಗನ್ನಡ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ, ಮದ್ಯಪಾನ ವಿರೋಧ ಆಂದೋಲನ ಸಮಿತಿ ಜಿಲ್ಲಾ ಜಿಲ್ಲಾಧ್ಯಕ್ಷನಾಗಿ, ಹಲವಾರು ಸಂಘಟನೆಗಳ ಮೂಲಕ ನಾನು ಅಧ್ಯಕ್ಷನಾಗಿ ನೂರಾರು ಕಾರ್ಯಕ್ರಮವನ್ನು ಈ ಸಾಹಿತ್ಯ ಭವನದಲ್ಲಿ ಮಾಡಿದ್ದೇನೆ. ಈ ಸಾಹಿತ್ಯ ಭವನದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೆಲಸವನ್ನು ಮಾಡುವ ಉತ್ಸಾಹ ನನಗಿರೋದರಿಂದ ಈ ಒಂದು ಸಾಹಿತ್ಯಿಕ ಕ್ಷೇತ್ರದಲ್ಲಿ ನಾನು ನಿಂತು ಗೆಲ್ಲಬೇಕನ್ನೋ ಆಸೆಯನ್ನು ಹೊಂದಿದ್ದೇನೆ.
ಅಲ್ಲ, ನೀವು ಆ್ಯಕ್ಚುಲಾಗಿ ಅತ್ಯುತ್ತಮ ಸಂಘಟಕರು. ಆ್ಯಕ್ಚುಲಾಗಿ ಆ ಸಂಘಟನೆಯ ಹಿನ್ನೆಲೆಯನ್ನು ನೋಡಿದಾಗ ಕನ್ನಡವನ್ನು ಈಗ ಕನ್ನಡ ಶಾಲೆಗಳೆಲ್ಲ ಏನಾಗ್ತದಂದ್ರೆ ಈ ಅಧಿಕಾರಿ ವರ್ಗದವರು ಹಾದಿಗೊಂದು ಬೀದಿಗೊಂದು ಗಲ್ಲಿಗೊಂದು ಕನ್ನಡ ಶಾಲೆಗಳನ್ನು ಮುಚ್ಚುತ್ತಾ ಇಂಗ್ಲೀಷ್ ಶಾಲೆಗಳನ್ನು ತೆರೆಯೋದಕ್ಕೆ ಅನಧಿಕೃತವಾಗಿ ಕಾನೂನು ಬಾಹಿರವಾಗಿ ಅವರು ಅನುಮತಿ ಕೊಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನೀವು ಯಾವ ರೀತಿಯ ಕನ್ನಡ ಸಾಹಿತ್ಯ ಪರಿಷತ್ತಿನ ವೇದಿಕೆಯನ್ನು ಬಳಸ್ಕೊಳ್ಳೋದಕ್ಕೆ ಏನಾದರೂ ಒಂದಷ್ಟು ಯೋಜನೆಗಳನ್ನು ರೂಪಿಸ್ಕೊಂಡಿದ್ದೀರಾ ಹೇಗೆ?
ನಾನು ಮೊದಲು ಜಿಲ್ಲಾಧ್ಯಕ್ಷನಾದ್ರೆ ಕನ್ನಡ ಸಾಹಿತ್ಯ ಪರಿಷತ್ನ ವತಿಯಿಂದ, ಜಿಲ್ಲಾ ಘಟಕದ ವತಿಯಿಂದ ನಾಲ್ಕು ತಾಲೂಕು ಅಧ್ಯಕ್ಷರನ್ನು ಸೇರಿಕೊಂಡಂತೆ, ಪದಾಧಿಕಾರಿಗಳನ್ನು ಸೇರಿಕೊಂಡಂತೆ ಇಡೀ ಜಿಲ್ಲೆಯಲ್ಲಿ ಕನ್ನಡದ ಒಂದು ವಾತಾವರಣವನ್ನು ಬೆಳೆಸುವ ನಿಟ್ಟಿನಲ್ಲಿ ಕನ್ನಡ ನಾಮಫಲಕ ಸಪ್ತಾಹ ಇರ್ಬೋದು, ಕನ್ನಡ ಅಂಕಿ ಸಂಖ್ಯೆಗಳನ್ನು ಬರೆದ ಸಪ್ತಾಹ ಇರ್ಬೋದು, ಕನ್ನಡ ಓದು ಬರ ಸಪ್ತಾಹ ಇರ್ಬೋದು, ಈ ಎಲ್ಲ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋಕೆ ನಾನು ಈಗಾಗಲೇ ತೀರ್ಮಾನ ಮಾಡಿದ್ದೇನೆ. ಅದರಂತೆ ಕ್ರಮವನ್ನು ಕೂಡ ಕೈಗೊಳ್ತೇನೆ.
ಅಲ್ಲ, ಈಗ ಕನ್ನಡ ಶಾಲೆಗಳು ಮುಚ್ಚುತ್ತಾ ಇದ್ದಾವೆ.
ಈಗ ನಮ್ಮ ಭಾಗದಲ್ಲಿ ಗಡಿ ಭಾಗ ಆಂಧ್ರ ಪಕ್ಕದ ಜಿಲ್ಲೆ ರಾಜ್ಯ ಇರೋದರಿಂದ ಕೂಡ ನಮ್ಮ ಭಾಗದಲ್ಲಿ ಕನ್ನಡದಕ್ಕೆ ಒಂದು ಸ್ವಲ್ಪ ಪೆಟ್ಟು ಬೀಳುವ ಸಂದರ್ಭಗಳು ಕೂಡ ಹೆಚ್ಚಿದ್ದಾವೆ. ಆದರೂ ಕೂಡ ನಾನು ಜಿಲ್ಲಾಧ್ಯಕ್ಷನಾಗಿ ಕನ್ನಡ ಶಾಲೆಗಳನ್ನು ಹೆಚ್ಚಿಸುವಲ್ಲಿ ಕ್ರಮ ಕೈಗೊಳ್ತೇನೆ ಹೊರತಾಗಿ, ಹೋರಾಟ ಮಾಡ್ತೇನೆ ಹೊರತಾಗಿ ಮುಚ್ಚಿಸುವಲ್ಲಿ ಕೂಡ ನಾವು ಯಾವತ್ತೇ ಸರ್ಕಾರ ಜೊತೆಗೆ ರಾಜಿ ಮಾಡೋಲ್ಲ. ಹೆಚ್ಚು ಹೆಚ್ಚು ಶಾಲೆಗಳನ್ನು, ಕನ್ನಡ ಶಾಲೆಗಳನ್ನು ಹುಟ್ಟು ಹಾಕಬೇಕು ಮತ್ತು ಸರ್ಕಾರ ಅವುಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ನಾನು ರಾಜ್ಯ ಸರ್ಕಾರವನ್ನು ಮತ್ತು ಹೈದರಾಬಾದ್ karnataka ದ ಎಲ್ಲ ಜನಪ್ರತಿನಿಧಿಗಳನ್ನು, ಮುಖ್ಯಮಂತ್ರಿಗಳನ್ನು ಕೂಡ ನಾನು ಆಗ್ರಹ ಮಾಡ್ತೇನೆ.
ಅಲ್ಲ, ತಾವು ಸರ್ಕಾರದೊಂದಿಗೆ ಪ್ರತಿನಿಧಿಸೋದಕ್ಕಿಂತ ಹೆಚ್ಚಾಗಿ ಜನರಿಗೆ ಈಗ ಜನ ಏನು ಮಾಡ್ತಾ ಇದ್ದಾರೆ, ನಮಗೆ ಇಂಗ್ಲೀಷ್ ಮಾಧ್ಯಮದಲ್ಲೇ ಮಕ್ಕಳಿಗೆ ಕಲಿಸಬೇಕು ಅನ್ನುವಂಥ ಒಂದು ಹುಚ್ಚಿನಲ್ಲಿ, ವ್ಯಾಮೋಹದಲ್ಲಿ ಅಥವಾ ಭ್ರಮೆಯಲ್ಲಿದ್ದಾರೆ ಅಂತ ನಮ್ಮೆಲ್ಲರ ವಾದ, ಕನ್ನಡ ಪರ ಸಂಘಟನೆಗಳ ಅಥವಾ ಕನ್ನಡ ಪರ ಮಾ ಜನರ ಮಾತುಗಳಿವು. ಆದರೆ ಪಾಲಕರೆಲ್ಲ ಇಲ್ಲ, ನಮಗೆ ಇಂಗ್ಲೀಷ್ ಶಾಲೆಗಳೇ ಬೇಕು, ಇಂಗ್ಲೀಷನ್ನು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು ಅಂತಾರಲ್ಲ, ಹಾಗಾಗಿ ನೀವು ಕನ್ನಡ ಶಾಲೆಗಳಲ್ಲಿ ಇಂಗ್ಲೀಷ್ ಕಲಿಕೆ ಬೇಕು ಅಂತೀರೋ ಬೇಡ ಅಂತೀರೋ?
ಕಲಿಯ ಕಲಿಯೋಕೆ ನೂರು ಭಾಷೆ, ಆಡೋಕೆ ಮಾತ್ರ ಒಂದೇ ಭಾಷೆ, ಅದು ಮಾತೃಭಾಷೆ ಕನ್ನಡ. ಆ ಕನ್ನಡ ಭಾಷೆಯನ್ನು ನಮ್ಮ ಮಕ್ಕಳು ಅಧ್ಯಯನ ಮಾಡಬೇಕು ಮೊದಲು. ಅದಕ್ಕೆ ನಾನು ಹೆಚ್ಚು ಒತ್ತು ಕೊಡ್ತೇನೆ. ಕನ್ನಡ ಭಾಷೆಯನ್ನು ಬೆಳೆಸಬೇಕು, ಅದನ್ನು ಉಳಿಸಬೇಕು. ಉಳಿಸುವ ಒಂದು ನಿಟ್ಟಿನಲ್ಲಿ ಯುವ ಪೀಳಿಗೆಗಳಿಗೂ ಕೂಡ ಕನ್ನಡದ ಅಳಿವು ಉಳಿವಿನ ಪ್ರಶ್ನೆಯನ್ನು ಕೂಡ ನಾವು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸೋದ್ರ ಮೂಲಕ ಅವರಿಗೆ ಹೆಚ್ಚು ಹೆಚ್ಚು ಕನ್ನಡದ ಬಗ್ಗೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ.
ಅಲ್ಲದೆ ಈಗ ಚುನಾವಣೆ ಸಮೀಪ ಬಂದ ಹೊತ್ತಿನಲ್ಲೇ ನೀವು ಆ್ಯಕ್ಚುಲಿ ಯುವ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸರ್ವಾಧ್ಯಕ್ಷರಾಗಿ ನಿಮ್ಮ ಕರ್ತವ್ಯನ ನಿಭಾಯಿಸಿದ್ದೀರಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗಾಗಲೇ ನಾನು ಸಾಹಿತ್ಯ ಪರಿಷತ್ನೊಂದಿಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರೋದ್ರಿಂದ ಈ ಬಾರಿ ಕೂಡ ನಾನು ಹೈದರಾಬಾದ್ karnataka ಯುವ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗಿದ್ದೇನೆ. ಜೊತೆಗೆ ಮುಂಬರುವ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕೂಡ ಅತ್ಯಂತ ಕ್ರಿಯಾಶೀಲವಾಗಿ, ರಚನಾತ್ಮಕವಾಗಿ, ಅತ್ಯಂತ ಕನ್ನಡ ಪರವಾದ ವಾತಾವರಣ ಕೂಡ ಬೆಳೆಸುವಲ್ಲಿ ನಾನು ಹೆಚ್ಚು ಕೆಲಸ ಮಾಡಲು ಉತ್ಸುಕನಾಗಿದ್ದೇನೆ.
ಈಗ ನಿಮ್ಮ ಬಗ್ಗೆನೇ ಒಂದು ಅಭಿನಂದನಾ ಗ್ರಂಥ ಹೊರಗೆ ಬಂದಿದೆ, ಆ ಬಗ್ಗೆ ನಿಮಗೇನು ಅನಿಸುತ್ತೆ? ಈ ನಿಮ್ಮ ಈ ಮಾದಿನೂರು ಮಾಣಿಕ್ಯ ಅನ್ನುವಂಥ ಪುಸ್ತಕ ತುಂಬ ಅತ್ಯುತ್ತಮವಾಗಿ ಬಂದಿರುವಂಥ ಕೃತಿ.
ನಮ್ಮೆಲ್ಲ ಸ್ನೇಹಿತರು, ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಪತ್ರಕರ್ತರು, ಸಾಹಿತಿಗಳು, ಬರಹಗಾರರು, ಎಲ್ಲ ನನ್ನೆಲ್ಲ ಅಭಿಮಾನಿಗಳು, ಸಾಕಷ್ಟು ಹಿರಿಯರು ಕೂಡ ಮಾರ್ಗದರ್ಶನ ಇದೆ. ಈ ಒಂದು ಅಭಿಮಾನದ ಸಂಕೇತವಾಗಿ ಮಾದನೂರು ಮಾಣಿಕ್ಯ ಎಂಬ ಗ್ರಂಥವನ್ನು ಹೊರತಂದಿದ್ದಾರೆ. ಕನಿಷ್ಠ ಅರವತ್ತೈದು ಮಂದಿ ಲೇಖಕರು ಅದರಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಬರೆಸಿದ್ದಾರೆ, ಆ ಬರೆದಿದ್ದಾರೆ. ಒಳ್ಳೆಯ ಒಂದು ಪುಸ್ತಕವನ್ನು ನನ್ನ ಬಗ್ಗೆ ತಂದಿರೋದು ಕೂಡ ಹೆಮ್ಮೆ ಅನಿಸುತ್ತೆ. ಈ ಒಂದು ಪುಸ್ತಕ ಕೂಡ ನನ್ನ ಸಾಧನೆಗಳ ಒಂದು ಹಲವಾರು ವಿಚಾರಗಳನ್ನು ಕೂಡ ಅದರಲ್ಲಿ ಬಿಂಬಿಸಿ ಲೇಖಕರು ಬರೆದಿರೋದು ಕೂಡ ಅತ್ಯಂತ ಸಂತೋಷ ಮತ್ತು ಖುಷಿ ಕೊಡ್ತಕ್ಕಂಥ ಒಂದು ಕೆಲಸವಾಗಿದೆ.
ಆಯಿತು, ತಮ್ಮಿಂದ ಕನ್ನಡ ಪರ ಚಟುವಟಿಕೆಗಳು ಹೆಚ್ಚು ಸಾಗಲಿ, ತಾವು ಕನ್ನಡದ ಮಾಣಿಕ್ಯ ಆಗರಿ ಅಂತ ನಮ್ಮ ಜೆ ಎಂ ರಾಜಶೇಖರ್ ಚಾನಲ್ ತಮಗೆ ಹಾರೈಸುತ್ತೆ. ದಯವಿಟ್ಟು ತಾವು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕೊಪ್ಪಳವನ್ನು ಪ್ರತಿನಿಧಿಸಿ ಅಧ್ಯಕ್ಷರಾಗ್ತೀರಿ ಅನ್ನೋ ಆಶಯ ನಮ್ಮದು ಇದೆ. ನಮಸ್ಕಾರ ಸರ್.
ಧನ್ಯವಾದಗಳು ಸರ್. ನಮಸ್ಕಾರ.
ಆದಾಗ್ಯೂ ಒಂದು ಇನ್ನೊಂದು ಕೊನೆ ಪ್ರಶ್ನೆ ತಮಗೆ, koppala ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಪದಾಧಿಕಾರಿ ಈಗ ಇದು ಮತದಾರರು, ಕ್ಷಮಿಸಿ, ಅದು ನಿಮ್ಮ ಮತದಾರ ಏನಿದ್ದಾರೆ, ಆ ಮತದಾರರು ನಿಮ್ಮ ಬಗ್ಗೆ ಏನು ಅಭಿಪ್ರಾಯಗಳನ್ನು ಹೊಂದಿದ್ದಾರೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ.
ಆಜೀವ ಸರ್, ಆಜೀವ ಸರ್.
ಇವಾಗ ಆಲ್ರೆಡಿ ನೀವು ಓಡಾಡ್ತಾ ಇದ್ದೀರಿ, ಮತ ಕೇಳ್ತಾ ಇದ್ದೀರಿ,
ಈಗಾಗಲೇ ನಾನು ಕನ್ನಡ ಸಾಹಿತ್ಯ ಪರಿಷತ್ನ ಆಜೀವ ಸದಸ್ಯರಾಗಿರ್ತಕ್ಕಂಥ ಹಲವಾರು ಹಿರಿಯ ಸಾಹಿತಿಗಳನ್ನು, ಕೆ ಬಿ ಬಾಳಿ ಇರ್ಬೋದು, ಎಚ್ ಎಸ್ ಪಾಟೀಲ್ ಇರ್ಬೋದು, ಅಲ್ಲಂಪ್ರಭು ಬೆಡ್ತೂರ್ ಇರ್ಬೋದು, ಡಾಕ್ಟರ್ ಮಾತೇಶ್ ಮಲ್ಲಂಗೌಡರು ಇರ್ಬೋದು, ಸಿ ಎಸ್ ನಾರ್ನಾಳ್ ಇರ್ಬೋದು, ಗಂಗಾವತಿಯಲ್ಲಿ ಹಲವಾರು ಸ್ನೇಹಿತರನ್ನು, ಸಾಹಿತಿಗಳನ್ನು, ಬರಹಗಾರರನ್ನು, ಪತ್ರಕರ್ತರನ್ನು ಕೂಡ ಈಗಾಗಲೇ ನಾನು ಸಂಪರ್ಕ ಮಾಡಿದ್ದೇನೆ. ಅವರೆಲ್ಲರೂ ಕೂಡ ಹೋಬಳಿ ಮಟ್ಟ, ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದಲ್ಲೂ ಕೂಡ ನನ್ನ ಬಗ್ಗೆ ಹೆಚ್ಚು ಒಲವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮಂಥ ಕ್ರಿಯಾಶೀಲರು ಸತತ ಹತ್ತು ವರ್ಷಗಳಿಂದ ಇಟಿಗೆ ಉತ್ಸವ ಮತ್ತು ಜಿಲ್ಲಾ ಉತ್ಸವವನ್ನು ಆಚರಿಸಿದ್ದೀರಿ. ಆ ಒಂದು ಪ್ರತಿಫಲವಾಗಿ ನಿಮಗೆ ಕನ್ನಡಾಂಬೆ ನಿಮಗೆ ಆಶೀರ್ವಾದ ಮಾಡ್ತಾಳೆ, ನೀವು ಗೆಲ್ತೀರಿ, ನೀವು ನಿಮ್ಮಂಥರ ಸೇವೆ ಅವಶ್ಯಕತೆ ಇದೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ koppala ಜಿಲ್ಲೆಯಲ್ಲಿ ಅಂತ ಹೇಳಿ ನನಗೆ ಸಂಪೂರ್ಣವಾಗಿ ಬೆಂಬಲ ನೀಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ.
ಗೆದ್ದೇ ಗೆಲ್ತೀರಿ ಅನ್ನುವಂಥ ಒಂದು ನಂಬಿಕೆ ಕೊಟ್ಟಿದ್ದಾರಾ ನಿಮಗೆ ಮತದಾರರು ಅಂತ?
ನನಗೆ ಅನಿಸುತ್ತೆ ಅವರ ಪ್ರೀತಿ ವಿಶ್ವಾಸ ನೋಡಿದ್ರೆ, ಅವ್ರು ಮಾತಾಡ್ತಕ್ಕಂಥ ರೀತಿ ನೀತಿಗಳನ್ನು ನೋಡಿದ್ರೆ ನಮ್ಮಂಥ ಕ್ರಿಯಾಶೀಲರು ಭಾಳಷ್ಟು ಜನ ಇಲ್ಲ ಕೊಪ್ಪಳದಲ್ಲಿ. ನಿಮ್ಮಂಥವ್ರು ಕ್ರಿಯಾಶೀಲರು ಬೆರಳೆಣಿಕೆ ಎಷ್ಟು, ಅದರಲ್ಲಿ ನೀವು ಒಬ್ಬರು ಕೂಡ ನೀವೇ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ನೀವು ಗೆಲುವು ಗೆಲ್ ಗೆಲುವು ನಿಮಗೆ ಕಟ್ಟಿಟ್ಟ ಬುತ್ತಿ, ನೀವು ಗೆಲ್ತೀರಿ. ಯಾವುದೇ ಕಾರಣಕ್ಕೂ ನೀವು ಹಿಂದೆ ಸರಿಬಾರದು ಚುನಾವಣೆಯಿಂದ. ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಜಯಶೀಲರಾಕಿರಿ ಅಂತೇಳಿ ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಈಗ ನೀವು ಇಪ್ಪತ್ತು ಅಂಶಗಳ ಒಂದು ಪಟ್ಟಿಯನ್ನು ಇಟ್ಟಿದ್ದೀರಿ ಮತದಾರರ ಮುಂದೆ. ಅವುಗಳಲ್ಲಿ ಪ್ರಮುಖವಾಗಿರುವಂತಹ ಯಾವ ಒಂದು ಗುರಿಯನ್ನು ಇಟ್ಟುಕೊಂಡು ನೀವು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀರಿ?
ಪ್ರಮುಖವಾಗಿ ನಮ್ಮ koppala ಭಾಗದಲ್ಲಿ ಅಖಿಲ ಭಾರತ ಅರವತ್ತ್ಮೂರನೇ ಸಾಹಿತ್ಯ ಸಮ್ಮೇಳನದ ಸವಿನೆನಪಿಗಾಗಿ ಕೊಪ್ಪಳದಲ್ಲಿ ಒಂದು ಸಾಹಿತ್ಯ ಭವನವಾಗಿದೆ. ಗಂಗಾವತಿಯಲ್ಲಿ ಕೂಡ ಸಿ ಎಸ್ ನಾರಾಯಣ ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ತಾಲೂಕು ಅಧ್ಯಕ್ಷರಾಗಿದ್ದಾಗ ಒಂದು ಸಾಹಿತ್ಯ ಭವನವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಇನ್ನೂ ಮೂರು ತಾಲೂಕುಗಳಲ್ಲಿ ಇವತ್ತು ಕನ್ನಡದ ಭವನಗಳಾಗಬೇಕಾಗಿದೆ. ಆ ಕನ್ನಡ ಭವನಗಳು ಆಗಬೇಕಾದ್ರೆ ಸಾಕಷ್ಟು ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಗಮನ ಸೆಳೆದು ಅನುದಾನವನ್ನು ಒದಗಿಸಿ ಒದಗಿಸಿ ಸಾಹಿತ್ಯ ಭವನಗಳನ್ನು ಕೂಡ ತಾಲೂಕು ಮಟ್ಟದಲ್ಲಿ ನಿರ್ಮಾಣ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೂಡ ನಾನು ಪ್ರಮುಖವಾದ ಒಂದು ಮಹದಾಶೆಯನ್ನು ಹೊಂದಿದ್ದೇನೆ. ಮೂರು ತಾಲೂಕುಗಳಲ್ಲಿ ಕೂಡ ಇನ್ನೂ ಕನ್ನಡ ಭವನಗಳು ನಿರ್ಮಾಣ ಆಗಬೇಕಂತೇಳಿ ಆ ನಿಟ್ಟಿನಲ್ಲಿ ನಾನು ಹೆಚ್ಚು ಕೆಲಸ ಮಾಡೋಕೆ ಆಸಕ್ತಿ ಹೊಂದಿದ್ದೇನೆ.
ಅಕಸ್ಮಾತ್ ತಾವೇನಾದರೂ ಅವಿರೋಧ ಆಯ್ಕೆಯಾಗುವ ಸಂದರ್ಭ ಏನಾದರೂ ಇದೆ ಅಂತ ನಿಮಗನ್ಸುತ್ತಾ?
ಈ ಬಾರಿ ಚುನಾವಣೆ ಸ್ಪರ್ಧೆ ಮಾಡೋರ ಸಂಖ್ಯೆ ಬೆರಳೆಣಿಕೆ ಎಷ್ಟಿದೆ, ಅದರಲ್ಲೂ ಕೂಡ ಭಾಳಷ್ಟು ಜನ ಅಧಿಕಾರಿಗಳು ಮತ್ತು ನೌಕರದಾರರು ಇರೋದ್ರಿಂದ ಅವರು ಬಹುಶಃ ಮಾಡಿ ಹಿಂದೆ ಸರಿಯುವ ಸಾಧ್ಯತೆಗಳಿವೆ. ಹಾಗಾಗಿ ನನಗೆ ಅವಿರೋಧ ಆಗುವ ಸಾಧ್ಯತೆಗಳು ಹೆಚ್ಚಿವೆ. ಆ ಸಂದರ್ಭ ಕೂಡ ಬಂದು ಒದಗಬಹುದು ಅಂತೇಳಿ ನನಗೆ ಅನಿಸ್ತಾ ಇದೆ.
ನಿಮಗೇನು ಅನ್ಸುತ್ತೆ, ಈ ಕನ್ನಡ ಸಾಹಿತ್ಯ ಪರಿಷತ್ತಿನಂಥ ಒಂದು ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆಗೆ ಚುನಾವಣೆಯಂತಹ ಒಂದು ಅದ್ಧೂರಿ ಅಥವಾ ದುಂದು ಹಣದ ವೆಚ್ಚದ ಒಂದು ಈ ಪರಿಸರ ಈ ಥರ ಬೇಕು ಅಂತ ನಿಮಗೆ ಅನಿಸುತ್ತಾ? ಅದೇ ಏನಾದರೂ ಏನಾದರೂ
ಚುನಾವಣೆಯಲ್ಲಿ ಸಾಹಿತ್ಯ ಪರಿಷತ್ತು ಇದು ಕನ್ನಡ ನಾಡಿನ ಅತ್ಯಂತ ಪ್ರಾತಿನಿಧಿಕ ಸಂಸ್ಥೆ ಆಗಿರೋದ್ರಿಂದ ಈ ಒಂದು ಸಂಸ್ಥೆಯಲ್ಲಿ ರಾಜಕಾರಣ ಇರ್ಬೋದು, ಜಾತ್ಯತೀತವಾದ ಒಂದು ಮನೋಭಾವನೆ ಇರಬೇಕು, ಸಾಹಿತ್ಯಿಕವಾಗಿ ಸ್ಪಂದಿಸ್ತಕ್ಕಂಥ ಅಭ್ಯರ್ಥಿಗಳು ಯಾರಿರ್ತಾರೆ ಅವರಿಗೆ ಬೆಂಬಲ ಮಾಡಬೇಕು. ಅಂದಾಗ ಮಾತ್ರ ಒಂದು ಚುನಾವಣೆಗೆ ಒಂದು ಕ್ರಿಯಾಶೀಲತೆ ಬರಲು ಸಾಧ್ಯವಾಗ್ತಿದೆ. ಹಂಡ ಹೆಂಡ ಹೆಣ ಹಣವನ್ನು ಹಂಚಿ ಸೀರೆ ಬಳೆ ಕುಪ್ಪಸ ಕುಂಕುಮವನ್ನು ಕೊಟ್ಟು ಚುನಾವಣೆ ಮಾಡೋದ್ರಿಂದ ಅದೊಂದು ಆ ಕನ್ನಡ ಸಾರಸ್ವತ ಲೋಕಕ್ಕೆ ಒಂದು ಕಪ್ಪು ಚುಕ್ಕೆ. ಹಾಗಾಗಿ ಅಂಥದ್ದು ನಡಿಬಾರ್ದು. ಇಲ್ಲಿ ಪಾರದರ್ಶಕವಾದ ಚುನಾವಣೆ ಮಾಡಬೇಕು, ಪ್ರತಿಭಾನ್ವಿತರಿಗೆ ಅವಕಾಶ ಸಿಗಬೇಕಂತೇಳಿ ನನ್ನ ಅಭಿಲಾಷೆ.
ಅಂದರೆ ನಿಮಗೆ ಈ ಥರ ಯಾವುದೇ ಇಲ್ಲ ಅಂತ ನಾನು ತಿಳ್ ಕೇಳ್ಪಟ್ಟಿದ್ದೀನಿ koppala ಜಿಲ್ಲೆಯಲ್ಲಿ.
ನಮ್ಮ ಭಾಗದಲ್ಲಿ ಕೊಪ್ಪಳದಲ್ಲಿ ಕೂಡ ಇದಕ್ಕೆ ಭಾಳಷ್ಟು ಜನ ಇದಕ್ಕೆ ಸ್ಪಂದನೆ ಮಾಡೋದಿಲ್ಲ. ಹೋದ ಸರಿ ಚುನಾವಣೆ ನಡೆದಾಗ ಅತ್ಯಂತ ಸರಳ ವ್ಯಕ್ತಿಗಳಿಗೆ ಚುನಾವಣೆಗೆ ಮತ ಹಾಕಿದರು ಮತದಾರರು. ಆದರೆ ಹಣ ಹೆಂಡ ಹಂಚಿದವರಿಗೆ ಮನೆ ಕಳಿಸಿದರು, ಓಟ್ ಹಾಕಲಿಲ್ಲ, ಸೋಲಿಸಿದರು, ಹೀನಾಯವಾದ ಸೋಲನ್ನು ಕೂಡ ತಂದು ಕೊಟ್ಟು ತೋರಿಸಿದರು. ಹಾಗಾಗಿ ಪ್ರಾಮಾಣಿಕತೆಗೆ koppala ಜಿಲ್ಲೆಯಲ್ಲಿ ಭಾಳ ಬೆಂಬಲ, ವ್ಯಾಪಕವಾದ ಬೆಂಬಲವಿದೆ.
ಒಟ್ಟಿನಲ್ಲಿ ನೀವು ಅವಿರೋಧ ಆಯ್ಕೆಗೆ ಹೆಚ್ಚು ಒತ್ತು ಕೊಡುವಂಥ ಪರಿಸರವನ್ನು ನಿಮಗೆ ನಿರ್ಮಾಣ ಮಾಡೋದಕ್ಕೆ ಯಾರಾದರೂ ಸಹಾಯ ಮಾಡ್ತಾ ಇದ್ದಾರಾ? ಆ ಥರ ಏನಾದರೂ?
ಹಿರಿಯರ ಸಾಕಷ್ಟು ಜನ ಹಿರಿಯರಿದ್ದಾರೆ, ಅವ್ರನ್ನೆಲ್ಲ ನಾನು ಸಂಪರ್ಕ ಮಾಡಿದ್ದೇನೆ. ಅವರೆಲ್ಲರ ಒತ್ತಾಸೆ ಇದ್ದರೆ, ಅವ್ರು ಮನಸ್ಸು ಮಾಡಿದರೆ ಅವಿರೋಧ ಆಗಕ್ಕೆ ಸಾಧ್ಯ ಇದೆ. ಆದರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಅವಿರೋಧ ಅನ್ನೋ ಪದಕ್ಕೆ ಇವತ್ತು ಒಂದು ಭಾಳ ನೋವಿನ ಸಂಗತಿ. ಯಾಕಂದರೆ ಯಾರೋ ಅಯೋಗ್ಯರು ಬಂದು ನಾನು ಅವಿರೋಧ ಆಗ್ತಿತ್ತಂದ್ರೆ ನನ್ನ ಚೀಟಿ ಹಾಕ್ರಿ, ನನ್ನ ಆಯ್ಕೆ ಮಾಡ್ರಿ ಅನ್ನೋ ಸಂದರ್ಭಗಳು ಬರೋದ್ರಿಂದ, ಹಾಗಾಗಿ ಎಲ್ಲರೂ ಇಲ್ಲ ಚುನಾವಣೆಗೆ ಹೋಗಿಬಿಟ್ರಿ, ಪ್ರಜಾಪ್ರಭುತ್ವದಲ್ಲಿ ಬೆಂಬಲ ಯಾರಿಗಿರ್ತೈತೆ ಅವರು ಅಧ್ಯಕ್ಷರಾಗ್ರಿ ಅನ್ನೋ ಒಂದು ಮಾತನ್ನು ಕೂಡ ಹಿರಿಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಅವಿರೋಧ ಆಗ್ಬೋದು, ಆಗ ಆಗಲಿಕ್ಕಿಲ್ಲ. ನಾವು ಅಂತೂ ಕೂಡ ಶತ ಪ್ರಯತ್ನ ಮಾಡ್ತೇವೆ ಅವಿರೋಧ ಆಗೋಕ್ಕೆ.
ಆಯಿತು ಅಲ್ಲ, ಬಟ್ ಇನ್ನೂ ಒಂದಿದೆ ಏನಂದರೆ ಕನ್ನಡ ಸಾಹಿತ್ಯದ ಪರಿಷತ್ತಿನ ಈ ಒಂದು ಇತ್ತೀಚಿನ ವಾತಾವರಣಗಳನ್ನು ನೋಡಿದಾಗ ಕನ್ನಡ ಅನ್ನುವಂಥದ್ದನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನೇ ವ್ಯಾಪಾರವನ್ನಾಗಿ ಮಾಡಿಕೊಂಡಿದೆ ಅನ್ನುವಂತಹ ಒಂದಷ್ಟು ಅಪವಾದಗಳು ಕೇಳಿ ಬರ್ತಾ ಇದ್ದಾವೆ. ಬಟ್ ಅಂಥವನ್ನು ನೀವು ಹೇಗೆ ನಿಭಾಯಿಸ್ತೀರಿ ಅಂತ?
ಈಗ ಈಗ ಒಂದು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಈಗ ಒಂದು ಕಳೆದ ಹತ್ತು ದಶಕಗಳಿಂದ, ಒಂದೆರಡು ದಶಕಗಳಿಂದ ನಾನು ನೋಡಲಾಗಿ ಭಾಳಷ್ಟು ಜನ ವ್ಯಾಪಾರಸ್ಥರು, ವ್ಯವಹಾರ ಮಾಡೋರು, ಅಧಿಕಾರಿಗಳು ಮತ್ತು ಕೆಲವೊಂದು ಫೀಲ್ಡ್ನಲ್ಲಿರ್ತಕ್ಕಂಥ ರಾಜಕಾರಣಿಗಳು ಕೂಡ ಈ ಒಂದು ಸಾಹಿತ್ಯ ಪರಿಷತ್ಗೆ ಒಕ್ಕರಿಸ್ತಾ ಇದ್ದಾರೆ. ಇದು ಆರೋಗ್ಯಕರ ಬೆಳವಣಿಗೆ ಅಲ್ಲ, ಇದು ತಪ್ಪಬೇಕು. ಶುದ್ಧ ಬರಹ ಮತ್ತು ಸಂಸ್ಕೃತಿ, ಆಚಾರ ವಿಚಾರ, ಕನ್ನಡದ ಬಗ್ಗೆ ಪ್ರಜ್ಞೆ, ಕಾಳಜಿ ಇರ್ತಕ್ಕಂಥ ಹೋರಾಟಗಾರರಿಗೆ, ಬರಹಗಾರರಿಗೆ, ಆಜೀವ ಸದಸ್ಯರಿಗೆ ಹೆಚ್ಚು ಒತ್ತು ಕೊಡಬೇಕಂತೇಳಿ ನಮ್ಮ ಮತದಾರರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಈಗ ಇನ್ನೊಂದು, ನೀವು ಮಾಧ್ಯಮಗಳ ಬಗ್ಗೆ ಪುಸ್ತಕ ಬರೆದಿದ್ದೀರಿ, ಕೆಲವು ಕವಿಗಳ ಅಥವಾ ಬರಹಗಾರರ ಪುಸ್ತಕಗಳನ್ನು ಪ್ರಕಟಿಸಿ ಹೊರಗೆ ತರೋದಕ್ಕೆ ಪ್ರಯತ್ನ ಪಟ್ಟಿದ್ದೀರಿ. ಇಂಥ ಪ್ರಕಟಣೆಗಳ ಒಂದು ಸರಮಾಲೆ ನೀವು ಜಿಲ್ಲಾಧ್ಯಕ್ಷರಾದರೆ ಯಾವ ಮಟ್ಟದಲ್ಲಿ ವೇಗವಾಗಿ ಮುಂದಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಿ?
ಈಗಾಗಲೇ ನಾನು ನನ್ನ ವಿಶಾಲ ಪ್ರಕಾಶನದಿಂದ ಕನಿಷ್ಠ ಆರರಿಂದ ಹತ್ತು ಜನ ಲೇಖಕರ ಹೊಸ ಪುಸ್ತಕಗಳನ್ನು, ಹೊಸ ಲೇಖಕರ ಪುಸ್ತಕಗಳನ್ನು ಪರಿಚಯ ಮಾಡಿ ಅವರಿಗೆ ಒಳ್ಳೆಯ ಶಕ್ತಿಯನ್ನು ತುಂಬಿದ್ದೇನೆ, ಕೊಟ್ಟಿದ್ದೇನೆ. ಹಾಗಾಗಿ ಸಾಹಿತ್ಯ ಪರಿಷತ್ತಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರೆ ಮುಂಬರುವ ದಿನಗಳಲ್ಲಿ ಮೂರು ವರ್ಷದಲ್ಲಿ ಕನಿಷ್ಠ ಇಪ್ಪತ್ತಕ್ಕೂ ಹೆಚ್ಚು ಹೊಸ ಹೊಸ ಕವಿಗಳಿಗೆ ಮತ್ತು ಹಿರಿಯ ಕವಿಗಳಿಗೆ ಅವರ ಪುಸ್ತಕಗಳನ್ನು ಪ್ರಕಟಣೆ ಮಾಡಿ ಅವರನ್ನು ಸಾಹಿತ್ಯ ಪರಿಷತ್ತಿಗೆ ಪರಿಚಯಿಸುವ ಕೆಲಸವನ್ನು ಕೂಡ ನಾನು ಮಾಡ್ಬೇಕಂತೇಳಿ ತೀರ್ಮಾನ ಮಾಡ್ಕೊಂಡು.
ಅಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ಅಂದರೆ ರಾಜ್ಯದ ಒಂದು ಅನುದಾನ ಏನು ಬರುತ್ತಲ್ಲ ಕೇಂದ್ರ ಸಾಹಿತ್ಯ ಪರಿಷತ್ತಿಗೆ, ಸೊ ಅದರ ಅಡಿಯಲ್ಲಿ ಪುಸ್ತಕಗಳ ಪ್ರಕಟಣೆಗೆ ನೀವೇನಾದರೂ ಯೋಜನೆಗಳನ್ನ ಹಾಕೊಂಡ ಬಗ್ಗೆ ಮತದಾರರಿಗೆ ಹೇಳ್ತಾ ಇದ್ದೀರಾ, ಸಾಹಿತಿಗಳಿಗೆ ಹೇಳ್ತಾ ಇದ್ದೀರಾ ಅಂತ?
ಹ್ಞೂ ಈಗ ಕನಿಷ್ಠ ಈಗ ಎರಡು ಸಮ್ಮೆ ಒಂದು ಸಮ್ಮೇಳನಕ್ಕೆ, ಜಿಲ್ಲಾ ಸಮ್ಮೇಳನಕ್ಕೆ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ, ತಾಲೂಕು ಸಮ್ಮೇಳನಕ್ಕೆ ಒಂದು ಲಕ್ಷವನ್ನು ಕೊಡ್ತಿದ್ದಾರೆ. ನಾವು ಧಾನ್ಯಗಳನ್ನು ಹಣ ಸಂಗ್ರಹ ಮಾಡಿ ಸಾಹಿತ್ಯ ಸಮ್ಮೇಳನ ಮಾಡುವ ಒಂದು ಸಂದರ್ಭದಲ್ಲಿ ಹಣ ಉಳಿದರೆ ಆ ಹಣದಲ್ಲಿ ಇವತ್ತು ಬಡ ಲೇಖಕರಿಗೆ, ಹಿಂದುಳಿದಿರ್ತಕ್ಕಂಥ ಲೇಖಕರಿಗೆ, ಮಹಿಳೆಯರಿಗೆ, ಮಕ್ಕಳ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಕ್ಕಳ ಕವಿಗಳಿಗೆ ಇವತ್ತು ಸಾಕಷ್ಟು ಪುಸ್ತಕಗಳನ್ನು ಪ್ರಕಟ ಮಾಡೋಕ್ಕೆ ಶಕ್ತಿ ಇಲ್ಲ. ಅಂಥ ಶಕ್ತಿ ಅನ್ನು ತುಂಬುವಂಥ ಕೆಲಸ ನಾನು ಅವರಿಗೆ ಪ್ರಕಟಣೆ ಮಾಡುವಂಥ ಕೆಲಸ ಸಾಹಿತ್ಯ ಪರಿಷತ್ತಿನಿಂದ ಆದ್ಯತೆ ನೀಡಿ ಅವರಿಗೆ ಕೆಲಸ ಮಾಡಿಕೊಡ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದೆ.
ಧನ್ಯವಾದಗಳು.
ಧನ್ಯವಾದ ಸರ್.